ಬನ್ನಿ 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 ಜನರೇ ಬನ್ನಿ. ಏನು ಮಾಡ್ತಿ ಮರಿ ತಿನ್ನಿ, ಹೆಲ್ತ್ ತುಂಬ ಬೆನಿಫಿಟ್. ತಿನ್ ಬನ್ನಿ ತಿನ್ ಬನ್ನಿ. ಏನು ಸ್ಮೆಲ್ಲ ಮರೆಯ, ಘಮ ಘಮ ಅಂತದೆ. ಹ್ಞೂ ಹಾಯ್ ಹಾಯ್ ರವಿ. ನೋಡ್ರಿ, ಇದೇ ರೋಜ್ ಮರಿ ಫಾರ್ಮು. ಹ್ಞೂ ಏನು ಸಮಾಚಾರ? ನೋಡಿ ಹೆಂಗಿದೆ ರೋಜ್ಮರಿ, ತುಂಬ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇದೆ ಇದು. ಹಾಂ, ಇಲ್ಲೊಂದು ಐದು ಐದು ಎಕರೆಗೆ ಹಾಕಿದ್ದಾರೆ. ಏನು ಸಮಾಚಾರ ರವಿ ಬ್ರದರ್, ಆಯಿತಾ ಟಿಫನ್? ಮತ್ತು ಏನು ಸಮಾಚಾರ, ಏನು ಮಾಡ್ತಾಯಿದ್ದೀರಾ? ಹಾಂ, ಬ್ಲಡ್ಡು ಚೆನ್ನಾಗಿ ಸರ್ಕ್ಯುಲೇಷನ್ ಆಗುತ್ತೆ ಮತ್ತು ಚೆನ್ನಾಗಿರುತ್ತೆ ರೀ ಇದು. ಡ್ರೈ ಮಾಡಿ ಡೈಲಿ ಟೀ ಕಾಫಿಗೆ ಹಾಕೊಂಡು ಕುಡಿಬೋದು. ಹೇಳಬೇಕು, ಎಲ್ಲಿರೋದು? ಇವತ್ತು ನಾನು ಕನಕಪುರ ಸೈಡ್ ಬಂದಿದ್ದೀನಿ. ಕನಕಪುರ. ಟಿಫನ್ ಆಯಿತು, ಚಪಾತಿ. ಓ ಹೌದಾ, ಸೂಪರ್ ಸೂಪರ್. ನಮ್ಮದು ಆಯಿತು ಆಯಿತು ಬ್ರದರ್. ಆಗಿ ಕಬ್ಬು ಕಡಿತಾ ಇದ್ದಾರೆ, ಕಬ್ಬು ಕಡಿತಾ ಇದ್ದಾರೆ ಊರಲ್ಲಿ. ಈಗೇನಪ್ಪ ಮೂರುವರೆ ಸಾವಿರ ಆಯಿತು. ಹ್ಞೂ, ರೇಟ್ ಜಾಸ್ತಿ ಆಯ್ತಲ್ಲ ಅಲ್ವಾ? ಮತ್ತು ಏನು ಬ್ರದರ್ ಸಮಾಚಾರ? ಟೈಮ್ ಸಿಗಲ್ಲ, ಟೈಮ್ ಸಿಕ್ಕದೆ ಅಂದ್ಬಿಟ್ಟು ಹಾಕಿದ್ದೀನಿ. ಮತ್ತೆ ಇನ್ನೊಂದು ಐದು ಹತ್ತು ನಿಮಿಷ ಹೊರಡ್ತೀನಿ. ಮತ್ತು ಏನು ಸಮಾಚಾರ? ಎಷ್ಟು ಟನ್ ಬರ್ಬೋದು ನಿಮ್ಮದು ಕಬ್ಬು? ಹಾಂ, ಹ್ಞೂ ಹೌದು ಹೌದು, ಜಾಸ್ತಿ ಆಯಿತು, ಮೂರುವರೆ ಸಾವಿರ. ಹಾಂ ಹೌದು ಹೌದು ಬ್ರದರ್, ಮೂರುವರೆ ಆಗಿದೆ. ಹ್ಞೂ ನಿಮ್ಮದೇ ಒಂದು ಎಷ್ಟು ಟನ್ ಆಗ್ಬೋದು? ಒಂದು ಅರವತ್ತು ಎಪ್ಪತ್ತು ಆಗ್ಬೋದಾ? ಎಷ್ಟು ಎಕರೆಗೆ ಹಾಕಿದ್ದೀರಾ? ಹ್ಞೂ ಇದು ಯಾವ ಥರ ಉಪಯೋಗಿಸ್ತಾರೆ? ಇದನ್ನು ಡ್ರೈ ಮಾಡ್ತಾರೆ ಬ್ರದರ್. ಡ್ರೈ ಮಾಡಿ ಟೀ ಕಾಫಿ ಮತ್ತು ಎನರ್ಜಿ ಬೂಸ್ಟ್ ಥರ ಇದು. ಒಂದು ಎಪ್ಪತ್ತೊಂಬತ್ತು ಬರ್ಬೋದು. Super super brother super. ಮತ್ತು ಇನ್ನೇನು ಸಮಾಚಾರ ಹೇಳಿ. ಎಪ್ಪತ್ತೊಂಬತ್ತು ಟನ್ ಅಂದರೆ ಸೂಪರು. ಹ್ಞೂ ಇನ್ನೇನು ಬ್ರದರ್ ಸಮಾಚಾರ? ಹ್ಞೂ ಅಲ್ಲಿಂದ ಒಂದು ನೋಡಲ್ಲಿ ಬೆಟ್ಟ ಇದೆ, ಬೆಟ್ಟ. ಒಂದು ಎಕರೆ ಹಾಕಿದ್ದೀನಿ. ಒಂದು ಎಕರೆಗೆ ಎಪ್ಪತ್ತೊಂಬತ್ತು ಬರುತ್ತೆ ಬ್ರದರ್, ಸೂಪರು. ಹಾಂ, ಒಂದು ಎಕರೆಗೆ ಎಪ್ಪತ್ತೊಂಬತ್ತು ಬಂದರೆ ಸೂಪರ್ ಬ್ರದರ್, ಸೂಪರು. ಮತ್ತು ನನ್ನ ಸಮಾಚಾರ ಹೇಳಿ. ಇದು ತುಂಬ ಹೆಲ್ತ್ ಬೆನಿಫಿಟ್ ಇದೆ ಬ್ರದರ್. ಇದು ಇದೆಯಲ್ಲ, ಇದು ಈ ಎಲೆ ಇದಾವಲ್ಲ, ಇವು ಎಲೆ ಇದು ಇದೆಯಲ್ಲ, ಇದನ್ನು ನೀಟಾಗಿ ಡ್ರೈ ಆಗಿ ಒಣಗಿಸಿ ಟೀ ಕಾಫಿ ಜೊತೆ ಹಾಕ್ಕೊಂಡು ಯೂಸ್ ಮಾಡಿದ್ರೆ ಸೂಪರ್. ಅಷ್ಟೇ ಖರ್ಚು ಮಾಡಲು ಬೇಕು ಬೆಳೆ ಬೇಕಾದರೆ. ಹೌದಾ? ಮತ್ತೆ
ಸರ್
ಹೇಳಿ ಅಮ್ಮ.
ಹೇಳಬೇಕು.
ಕಟ್ ಮಾಡಿದ್ರ ನೆನ್ನೆ? ನೆನ್ನೆ ಕಟ್ ಮಾಡಿದ್ರಿ ಇದು?
ಹ್ಞೂ, ನೆನ್ನೆ ಮಾಡಿದ್ದೀವಿ ಸ್ವಲ್ಪ. ನೆನ್ನೆ ಒಂದು ನಾನ್ನೂರು ಕೆ ಜಿ ಮಾಡಿದ್ದೆ.
ಹಾಂ ಹಾಂ,
ಇನ್ನಿಷ್ಟೈತೆ, ಈಗ ಮಾಡೋಣ ಅಂತ.
ಇವಾಗ ಸ್ಟಾರ್ಟ್ ಮಾಡ್ತೀರಾ ಇದಾ? ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ.
ಆಳುಗಳು ಬೆಳಗ್ಗೆ ಅವರೆಲ್ಲ ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ಬಿಟ್ಟವ್ರೆ.
ಹಾಂ, ಲೇಬರ್ದೇ ಪ್ರಾಬ್ಲಮ್ಮು.
ಆಳು ಸಿಗೋದೇ ದೊಡ್ಡ ಕಷ್ಟ ಈಗ. ಈಗ ಎಲ್ಲ ಹೊಲ ಕೊಯ್ಲಲ್ವಾ, ಯಾರೂ ಸಿಗ್ತಾ ಇಲ್ಲ.
ಹಾಂ ಹೌದೌದು.
ಅದಕ್ಕೆ ಈಗ ಲೇಟಾಗಿ ಬರ್ತಾವ್ರೆ. ಹೊಲ ಆಯೋದೈತೆ ರೇಷ್ಮೆ, ಅದನ್ನು ಆಯ್ದುಬಿಟ್ಟು ಈಗ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ, ಒಂದು ಎಷ್ಟು ಈಗ ಹತ್ತು ಗಂಟೆ ಎಲ್ಲ ಆಯ್ತಲ್ಲ, ಇನ್ನೇನು ಟೈಮ್ ಹನ್ನೊಂದುವರೆ, ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು.
ಹತ್ತು ಹನ್ನೊಂದು ಗಂಟೆ ಬಂದು.
ನೆನ್ನೆ ಒಂದು ನಾನ್ನೂರು ಕೆ ಜಿ ಸಿಕ್ತಾ?
ಹಾಂ, ನಾನ್ನೂರು ಸಿಕ್ಕಿತ್ತು. ಹ್ಞೂ.
ಕಳ್ಸಿದ್ರ ಅದು ಕಂಪ್ನಿ ಕಳ್ಸಿದ್ರಾ ಇಲ್ಲ?
ಅವ್ರು ತಗೊಂಡೋದ್ರು, ನಮಗೆ ಕೊಟ್ಟರೆ ಗೊತ್ತಿಲ್ಲ, ಕಳಿಸಿರ್ಬೇಕು.
ಹಾಂ ಹಾಂ ಹಾಂ. ಇಲ್ಲೆಷ್ಟು ಇವಾಗ ಕೂಲಿ ಆಳುಗಳ್ಗೆ?
ನಾನ್ನೂರು ರೂಪಾಯಿ. ಈಗ ಲೇಟಾಗಿ ಬರ್ತಾವ್ರಲ್ಲ, ಎಷ್ಟು ಕೊಡ್ತಾರೋ ನೋಡಬೇಕು.
ಹಾಂ ಹಾಂ.
ಮುನ್ನೂರು ರೂಪಾಯಿ ಕೊಡ್ಬೋದೇನೋ.
ನಾಳೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಆಯ್ತಲ್ಲ ಟೈಮು, ಇನ್ನೇನು ಹನ್ನೆರಡು ಗಂಟೆ.
ಹ್ಞೂ. ಅದೇ ಬೆಳಗ್ಗೆ ಬಂದರೆ ಒಂಬತ್ತು ಗಂಟೆಗೆ ಬಂದರೆ ಕೊಡ್ತಾರೆ.
ಹಾಂ
ಐದು ಗಂಟೆ ತನಕ ಇದ್ದರೆ ನಾನ್ನೂರು ರೂಪಾಯಿ.
ಹಾಂ.
ಈಗ ಲೇಟಾಗಿ ಬರೋದ್ರಿಂದ ಮುನ್ನೂರು ರೂಪಾಯಿ ಕೊಡ್ಬೋದು. ಅಲ್ಲಿ ಬೇರೆ ಕೆಲಸ ಮಾಡ್ಬಿಟ್ಟು ಬರ್ತಾರಲ್ಲ, ಬೇರೆ ಇನ್ನೂರು ರೂಪಾಯಿ ಬೆಳಗ್ಗೆಯಿಂದ.
ಹ್ಞೂ, ಬೇರೆ ಅದೇ ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ಹೋಗುತ್ತೆ ಬಿಡಿ.
ಹ್ಞೂ. ಅದು ಕೀಳ್ಸಿದ್ರಿ ಅವಾಗೇನು ಮಾಡ್ತು, ಸಣ್ಣ ಇತ್ತು ಜಾಸ್ತಿ ಕಳೆ.
ಹಾಂ
ಆ ಕಳೆ ಅದೇ ಕೈಗೆ ಸಿಗ್ತಾ ಇರಲಿಲ್ಲ. ತಿವ್ದು ತಿವ್ದು ಬಿಟ್ಟರು ಮಳೆ ಹನಿ ಆಡ್ತಾಯಿತ್ತಲ್ಲ, ಅದೆಲ್ಲ ಹಂಗೆ ಕಚ್ಕೊಂಡು ಅಂಟ್ಕೊಂಬಿಡ್ತು.
ಹಾಂ. ಹೌದೌದು.
ನಮ್ಗೆ ಈ ವಾರದಿಂದ ಕೆಲಸ ಟೈಮ್ ಸಿಗಿಲ್ಲ ಕೀಳಾಕ ಸಿಕ್ಕಿದ್ದು.
ಔಟ್ ಸೈಡಲ್ಲಿದೆ, ಏನು ತೊಂದರೆ ಇಲ್ಲ.
ಅದೇ ಆ ಸೈಡಲ್ಲಿರೋದೇ, ಹಂಗಾಗಿನೇ ಅದೆಲ್ಲ ಬಂದಿರೋದಿಲ್ಲ.
ಹಾಂ, ಅದೇನು ಹೋಗುತ್ತೆ.
ಅಂದರೆ ಒಂಚೂರು ಕಾಣಕ್ಕಿರಲಿಲ್ಲ.
ಹ್ಞೂ.
ಆ ಕಡೆ ಎಲ್ಲ ಕ್ಲೀನಾಗಿ ಹಾಕೈತೆ. ಇದಿಷ್ಟಾಗಲ ಅದೇ ತ್ಯಾವದಲ್ಲಿ ಕಿತ್ತಿದ್ದಕ್ಕೆ ಅದು ಸಣ್ಣ ಐತಲ್ಲ, ಕೈಗೆ ಸಿಗ್ತಾ ಇರಲಿಲ್ಲ ಈ ಥರ.
ಹೌದು. ಹಾಂ. ಹೌದೌದು.
ಅದು ಅಲ್ಲೇ ಹಂಗೆ ಕಚ್ಕೊಂಡು ಮಳೆ ಹನಿತಾಯ್ತಲ್ಲ ಅವಾಗ,
ಹಾಂ.
ಅದಕ್ಕೆಲ್ಲ ಜಾಸ್ತಿ.
ಇನ್ನು ಆ ಕಡೆಗೆ ನೀರು ಕಟ್ಟಬೇಕಲ್ಲ, ಅದು ಕಟ್ ಮಾಡಿರೋದಕ್ಕೆ ನೀರು ಕಟ್ಟಬೇಕು.
ಹ್ಞೂ. ನೀರು ಕಟ್ಟಿ ಔಷಧಿ ಹೊಡೆದ್ರು. ಇದು ನೆನ್ನೆ ಕಟ್ ಮಾಡಿ ಸ್ವಲ್ಪ ಐತೆ ಹೊಡಿಯೋದು ಔಷಧಿ.
ಹಾಂ
ಈಗ ಹಂಗೆ ಹೊಡಿತೀನಿ ಅಂತ ಪೈಪ್ ಅಲ್ಲಿ ಬಿಟ್ಬಿಟ್ಟು ಬಂದರು. ಆಳುಗಳು ಫೋನ್ ಮಾಡಿದ್ರು ಬರ್ತಾ ಇದ್ದೀವಿ ಅಂತ. ಅವ್ನು ಕರ್ಕೊಂಬರಕ್ಕೆ ಹೋದ.
ಹಾಂ ಹಾಂ.
ಟಿಫನ್.
ಹ್ಞೂ, ಟಿಫನ್ ಆಯಿತು.
ಹಾಂ
ಟಿಫನ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದು.
ಹಾಂ. ಅವತ್ತು ಬೇರೆಯವ್ರು ಬಂದಿದ್ರಲ್ಲ ಫಸ್ಟು ಪೂರ್ಣ ಒಳಗೆ.
ಅಲ್ಲೇ ಅಲ್ಲಿ ಇದ್ದಾರೆ ನೋಡಿ ಸಾರು.
ಹೌದಾ
ಹಾಂ, ನಾನು ಅವತ್ತು ಸಾರು ನಾನೇ ಬಂದಿದ್ದು.
ಹೌದಾ?
ಹ್ಞೂ.
ನೀವು ಏನು ಹಾಕ್ತೀರಾ ರೈಟು?
ರೇಟು ಅವ್ರನ್ನೇ ಕೇಳಬೇಕು.
ಹ್ಞೂ.
ಹ್ಞೂ, ನಿಮಗೆಷ್ಟು ಮಾತಾಡಿದ್ದಾರೆ?
ನಾವು ಕೆಲಸ ಮಾಡ್ತೀವಿ, ಅದಕ್ಕೇನು ಆಳುಗಳ ಕೂಲಿನೇ ನಾನ್ನೂರು ರೂಪಾಯಿ ಕೊಡಬೇಕು.
ಹ್ಞೂ, ನಾನ್ನೂರು ರೂಪಾಯಿ ಆಳು ಅಂದರೆ ಮತ್ತೆ ಅವ್ರಿಗೆ ಊಟ?
ಹಾಂ. ಊಟ, ಕಾಫಿ, ಬೆಳಗ್ಗೆನೇ ಬಂದರೆ ಎರಡು ಟೈಮ್ ನಾಷ್ಟ ಊಟ ಎಲ್ಲ ಕೊಡಬೇಕು.
ಹಾಂ. ಇಲ್ಲಾಂದ್ರೆ ನಾನ್ನೂರು ರೂಪಾಯಿ ತಮಿಳ್ನಾಡು ಕಡೆಯಲ್ಲಿ ಹೊಸೂರು ಆ ಕಡೆ ಎಲ್ಲ ಏಳ್ನೂರು ರೂಪಾಯಿ.
ಹ್ಞೂ. ಹೆಣ್ಣಾಳಿಗೆ.
ಹೆಣ್ಣಾಳ್ಗೆ ಆರುನೂರು ರೂಪಾಯಿನೋ ಕೊಡ್ತಾರಂತೆ.
ಹ್ಞೂ.
ಅದು ಹತ್ತು ಗಂಟೆಗೆ ಬಂದು ಐದು ಗಂಟೆಗೆ ಒಯ್ತಾ ಇರ್ತಾರಂತೆ.
ಓಹೋ, ಆರುನೂರು ರೂಪಾಯಿ ಅಂದರೆ ಏನು ನಮಗೇನು ಸಿಗ್ತೈತೆ ಅಷ್ಟೊಂದು ಕೂಲಿ ಕೊಡ್ತೀವಿ ನಾವು?
ಅದರಲ್ಲಿ ಅವ್ರಿಗೆ ಊಟ, ತಿಂಡಿ, ಕಾಫಿ. ಹಾಂ.
ಇದಕ್ಕೆ ಜಾಸ್ತಿ ಅಂತೀವಿ. ಆಳುಗಳ ಹತ್ರ ಆ ಥರ ಹೇಳಕ್ಕೆ ಹೋಗಬೇಡಿ.
ಹಳ್ಳಿ ಹಳ್ಳಿ ಕಡೆನೂ ಹಂಗೆ ಆಗ್ಬಿಟ್ಟಿದೆ ಇವಾಗ.
ಹೌದು ಹೌದು, ಎಲ್ಲ ಕಡೆನೂ ಈಗ ಹೊಲ ಕೊಯ್ಯೋದಕ್ಕೆ ಆರುನೂರು ಏಳ್ನೂರು ಕೊಡ್ತಾ ಇದ್ದಾರೆ.
ಹಳ್ಳಿ ಕಡೆನೂ ರೇಟು. ಹಾಂ. ಹೌದೌದು.
ಹೊಲ ಹೊಲ ಕೊಯ್ಯೋದ್ರಿಂದ ಆಳಿದ್ದೈತೆ.
ಉಣೋದಕ್ಕೆ ಇರ್ತೈತೆ ಉಣೋದಕ್ಕೆ.
ಹೌದೌದು. ಹೌದೌದು.
ಪೇಪರ್ ಹಾಕೋದಕ್ಕೆ, ಗೊಬ್ಬರ ಹಾಕೋದಕ್ಕೆ, ಪೇಪರ್ ಹಾಕೋದಕ್ಕೆ, ಗೊಬ್ಬರ ಹಾಕೋದಕ್ಕೆ, ಪೈಪ್ ಹಾಕೋದಕ್ಕೆ, ಪೈಪ್ಗೆ ಎಲ್ಲಾನು, ಪೈಪ್ ಹಾಕೋದಕ್ಕೆ, ಪೈಪ್ಗೆ ಎಲ್ಲಾನು.
ಎಷ್ಟು ಇಷ್ಟಕ್ಕೆಲ್ಲ ಟೋಟಲಿ ಇನ್ನು ಮತ್ತು ಪೈಪ್ Line, drip line.
ಬಂಡವಾಳ ಹಾಕಿದ್ದೀವಿ. ಹ್ಞೂ, ಗೊಬ್ಬರ ನಮ್ಮ ಸ್ವಂತ. ಆದರೆ ಆಳು ಕೊಟ್ಟು ಜೆ ಸಿ ಬಿಲಿ ಟ್ಯಾಕ್ಟ್ರಲ್ಲಿ ಹೊಡ್ಸಿ ಹೊಡ್ಸಿದ್ದಕ್ಕೇ ಅವ್ರಿಗೆ ಆಯಿತು.
ಹಾಂ.
ಐವತ್ತು ಸಾವಿರಕ್ಕೆ ಮೇಲೆ ಆಯಿತು.
ಹೌದೌದು. ಹಾಕ್ಬೇಕು ಚೆನ್ನಾಗಿ. ಇನ್ನು ಒಂದೊಂದು ಗಿಡ ಹಂಗೆ ಹೋಗ್ಬಿಟ್ಟದೆ ಇಲ್ಲಿ ಸೆಂಟ್ ಸೆಂಟ್ರಲ್ಲಿ ನೋಡಿಲ್ಲಿ.
ಒಂದೊಂದು ಆಗ್ತವೆ ಹೋಗೋದು ಇವ್ರು ಆ ಥರ ಆಗ್ಬಿಟ್ಟವೆಲ್ಲ ಬಂದು ಇದು ಯಾಕೆ ಅಂತ.
ಹಾಂ, ಒಂದೊಂದು ಗಿಡ ಹೋಗಿದ್ದಾವೆ, ರಿಕವರಿ ಆಯ್ತವೆ ಏನೋ.
ಹ್ಞೂ
ಅದು ಮಳೆ ಜಾಸ್ತಿ ಬೀಳ್ತಿತ್ತಲ್ಲ ಅವಾಗ, ಅದಕ್ಕೆ ಆ ಥರ ಆಗ್ಬಿಟ್ಟವೆ.
ಹ್ಞೂ ನೋಡು, ಒಂದೊಂದು ಈ ಥರ ಬಂದಿರ್ತವೆ ಒಂದಕ್ಕೆ.
ಹಾಂ
ನೋಡಿ, ಹಿಂಗಾಗ್ತವೆ ಸೀರೆ ಥರ.
ಹಾಂ, ಅದೇ ಅದೇ ಹೋಗಿರ್ತವೆ, ಹೋಯ್ತವೆ, ಬತ್ತೆ ಬತ್ತೆ.
ಹಂಗೆ ಔಷಧಿ ಹೊಡೆದ್ರಿ ಒಂದು ಸಾರಿ ಫೋನ್ ಮಾಡಿದ್ವಿ, ಈ ಥರ ಅದೇ ಗಿಡ ಅಂತ.
ಹಾಂ ಹಾಂ,
ಏನೋ ಔಷಧಿ ಹೇಳಿದ್ರು, ಹೊಡೆದಿದ್ರು.
ಏನಾಗಲ್ಲ, ರಿಕವರಿ ಆಯ್ತದೆ. ಫಸ್ಟು ಇದು ಕುಯ್ಲಲ್ವ ಇದು,
ಹ್ಞೂ
ಸರಿ ಹೋಯ್ತದೆ. ಆ ಕಡೆ ಚೆನ್ನಾಗಿತ್ತು ಅವತ್ತು.
ಹ್ಞೂ
ಎಲ್ಲ ಮೂರು ತಿಂಗಳಾಯ್ತಲ್ಲ.
ಹ್ಞೂ ಮೂರು ತಿಂಗಳ ಮೇಲೆ ಹತ್ತು ದಿವಸ ಆಯ್ತಂತೆ.
ಹಾಂ,
ಹತ್ತು ಹನ್ನೊಂದು ಹನ್ನೆರಡು ದಿವಸ ಆಗೋಯ್ತೇನೋ.
ಅವತ್ತು ಬಂದಾಗ ಮೂರು ತಿಂಗಳು ಹತ್ತತ್ರ ಆಗಿತ್ತು.
ಹನ್ನೆರಡು, ಹ್ಞೂ ಹನ್ನೆರಡು ಹದಿಮೂರು ದಿವಸ ಆಯಿತು.
ಹ್ಞೂ, ಈಗ ಎಷ್ಟು ಜನ ಬರ್ತಾರೆ?
ಈಗ ಒಂದು ಮೂರು ಜನ ಬರ್ಬೋದೇನೋ ಅಷ್ಟೇ, ಆಳೇ ಸಿಗ್ತಾಯಿಲ್ಲ.
ಮೂರು ಜನ ಸಂಜೆ ಹೊತ್ತು ಮುಗೀತದ.
ಇಷ್ಟಿಷ್ಟು ನಿಲ್ಲಿಸ್ಬಿಟ್ರೆ ಇನ್ನು ತಿರ್ಗಿ ಇಷ್ಟನ್ನೇ ಮಾಡೋಕ್ಕಾಗಲ್ಲ.
ಹೌದೌದು.
ಅವರು ಗಾಡಿ ಬರೋದಕ್ಕೂ ಪ್ರಾಬ್ಲಮ್ಮು.
ಹ್ಞೂ
ಸ್ವಲ್ಪ ಸ್ವಲ್ಪ ಇದ್ದರೆ ಇದು ಅದೇ ದಪ್ಪ ದಪ್ಪ ಇರೋದನ್ನ ಕಟ್ ಮಾಡ್ಕೊಂಡು ಸಣ್ಣದೆಲ್ಲ
ಹಾಂ, ಹೌದು. ಹಾಕಿ ಹಾಕಿ, ಚೆನ್ನಾಗಿದೆ ಕದಿ. ಒಂದು ಆರು ವರ್ಷ ಬರುತ್ತೆ ಬೆಳೆ ಇದು.
ಹ್ಞೂ, ಅವಾಗೆಲ್ಲ ಚೆನ್ನಾಗಿತ್ತು. ಇದು ಆದಾಗ ಅದನ್ನು ಎಲ್ಲ ರೆಡಿ ಮಾಡಿದ್ರು, ತಂದು ಉಳ್ಬಿಟ್ಟಿದ್ರೆ ಯೋಚನೆ ಇರ್ತಾ ಇರಲಿಲ್ಲ.
ಹಾಂ,
ಈಗ ತಿರುಗೆಲ್ಲ ರೋಟ್ರಿ ಹೊಡ್ಸಿ ತಿರ್ಗಾ ಬಂಡವಾಳ ಹಾಕ್ಬೇಕು ಉಳೋದಕ್ಕೆ ಮಾಡೋದಕ್ಕೆಲ್ಲ.
ಹೌದೌದು.
ಅವಾಗ ಅಚ್ಚುಕಟ್ಟಾಗಿ ಭೂಮಿ ಈ ಥರ ಆಗಿರೋದು.
ಹಾಕಿ ಹಾಕಿ, ಇನ್ನೂ ಚೆನ್ನಾಗಿ ಬರುತ್ತೆ.
ಅದೇ ಆಳು ಕರ್ಕೊಂಬರಕ್ಕೆ ಹೋಗಿಲ್ಲ. ಅವರು ಕೆಲಸ ಆಳುಗಳಿಗೆ ಆಳು ಸಿಗೋದೇ ಕಷ್ಟ. ಇಲ್ಲಾಂದ್ರೆ ಇಷ್ಟೊತ್ತು ಮಾಡ್ತಾ ಇದ್ರು.
ಲೇಬರ್ಗಳದ್ದೇ ಪ್ರಾಬ್ಲಮ್ಮು, ಎಲ್ಲೋದ್ರೂ ಲೇಬರ್ ಸಿಗ್ತಾಯಿಲ್ಲ. ಹ್ಞೂ,
ಕೊಟ್ಟರು ಕೊಡೋಣ, ಇಪ್ಪತ್ತೈದು ಸಾವಿರ ಕೊಡ್ತೀವಿ ಬರೋರಿದ್ರೆ.
ಹೌದು,
ಬಂದು ಇಲ್ಲಿರೋರು ಇರ್ಬೇಕು, ಒಂದು ಹೆಣ್ಣಾಳು ಗಂಡಾಳು.
ಒಂದು ಫ್ಯಾಮಿಲಿ ಇದ್ದರೆ ಕೊಡ್ಬೋದು, ಅವರು ಬರಲ್ವಲ್ಲ.
ಕೆಲಸ ನೋಡ್, ನಮ್ಮ ಹುಡ್ಗ ಅವನು ಮಾಡ್ತಿದ್ದಾನೆ ಆಫೀಸ್ ಕೆಲಸ.
ಆಯ್
ಅದು ಮಾಡ್ಕೊಂಡು ಇದು ಮಾಡಕ್ಕೆ ಅವ್ನಿಗೆ ಆಗ್ತಾ ಇಲ್ಲ. ಅದರಿಂದ ಇಲ್ಲಿ ಅವ್ರು ನೋಡ್ಕೊಂಡ್ರೆ ಏನೋ ಮೇಂಟೆನೆನ್ಸ್ ಅವ್ನು ನೋಡ್ಕೊಂತಾನೆ. ಅದಕ್ಕೆ ಇಲ್ಲಿ ನೋಡ್ಕೊಳಕ್ ಒಂದು ಆಳು ಇದ್ಬಿಟ್ರೆ ಎಲ್ಲ
ಹೆಂಗಿದೆ ಸರ್ ಕ್ರಾಪ್ ಇದು?
ಚೆನ್ನಾಗಿದೆ, ಏನಿಲ್ಲ
ಪಾಪ
ಇನ್ನೂ ಏನಾದ್ರು ಪ್ರೋಗ್ರೆಸ್ ಆಗ್ಬೇಕಾ?
ಕ್ರಾಪ್ ಇದು. ಏನು ಪ್ರೋಗ್ರೆಸ್ ಏನಿಲ್ಲ. ಆರು ವರ್ಷ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಆರು ವರ್ಷ ಬರುತ್ತೆ ಇದು.
ಮಾಡಕ್ ಮಾಡಿ ಅಲ್ಲಿ ಮಾಡೋಕ್ಕಾಗುತ್ತಾ?
ಹ್ಞೂ
ಏನು ಫಂಗಸ್ ಅಂತ ಏನೋ ಅಟ್ಯಾಕ್ ಆದರೆ ಔಷಧಿ?
ಔಷಧಿ ಕೊಡ್ತಾರೆ, ಆ ಥರ ಏನು ಜಾಸ್ತಿ ಫಂಗಸ್ ಬರಲ್ಲ ಇದಕ್ಕೆ.
ಇಲ್ಲ, ನೆನ್ನೆ ಜಾಸ್ತಿನೇ ತೆಗ್ದಾಕ್ಬಿಟ್ಟಿದ್ರು.
ಹೌದಾ? ಅದೇ ಒಂದೊಂದು ಸ್ವಲ್ಪ.
ಹಂಗೂ ಒಂದೊಂದು ಮಿಸ್ಸಾಗಿ ಹೊರ್ಟೋಗಿದ್ದಾವೆ ಕ್ರೇಟ್ ಒಳಗಡೆಗೆ.
ಹಾಂ,
ಕಂಪ್ಲೇಂಟ್ ಬಂದಿದೆ ಅಂತ ಫೋಟೋ ಹಿಡ್ದು ಕಳಿಸಿದ್ರು.
ಏನಾಗಲ್ಲ, ರಿಕವರಿ ಆಯ್ತದೆ ಸ್ವಲ್ಪ ದಿನ ಹಂಗೆ. ಒಂದು ಸಲ ಈ ಫಸ್ಟ್ನೇ ಬೆಳೆ ಅಲ್ವಾ.
ಹ್ಞೂ, ಇನ್ನೂ ಇಮ್ಯುನಿಟಿ ಸಿಸ್ಟಮ್ ಇರಲ್ಲ ಇದು.
ಹಾಂ.
ಈ ಥರ ಮಾಡೋದು ನೀವು ಓಡಾಡ್ತೀರಲ್ಲ.